Bad isolated incident.
To stay safe.
Uh, yeah, don't go out at night.
They were like uh, highly trained uh, army people. They are like, so if one, at least one, two guys of over there, might this incident has been skipped.
We heard about the incident that was here.
And also, uh, this time I'm on a, I'm on a solo trip.
For the sake of hundred rupees, it's supposed not to be happened.
Nabbed all the three accused. They have been sent to judicial custody also.
I don't go late and I stay in a bit and I don't do like the crazy things alone and don't go out at night and just... Uh,
And that you come out of that Anegundi, life is different.
family is reading it, friend, the friends are seeing it, and they were like directly having these video calls and asking me to come back.
Where leopards, animals and all used to explore in that area.
ವಿಶ್ವವಿಖ್ಯಾತ ಹಂಪಿಯ ಸಮೀಪ ತಣ್ಣನೆ ಮಲಗಿದ್ದ ಸಾಣಾಪುರ ಹಳ್ಳಿ ಇದೀಗ ಬೆಚ್ಚಿ ಬಿದ್ದಿದೆ. ಇಸ್ರೇಲ್ ಪ್ರವಾಸಿ ಮತ್ತು ಹೋಮ್ ಸ್ಟೇ ಮಾಲಕಿಯೊಬ್ಬರ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರದ ಬಳಿಕ ಅಲ್ಲಿನ ಜನರು ಹೆದರಿಕೊಂಡಿದ್ದಾರೆ. ಮಹಿಳೆಯರನ್ನು ರಕ್ಷಿಸಲು ಮುಂದಾದ ಒಡಿಶಾದ ಪ್ರವಾಸಿಗೊಬ್ಬರು ಮೃತಪಟ್ಟಿರುವುದು ಘಟನೆಯ ಗಂಭೀರತೆಗೆ ಸಾಕ್ಷಿ. ಇಸ್ರೇಲ್ ಪ್ರವಾಸಿಗರ ನೆಚ್ಚಿನ ತಾಣವಾಗಿದ್ದ ಈ ಪ್ರದೇಶದ ಬಗ್ಗೆ ಬಹುಬಗೆಯ ಚರ್ಚೆಗಳು ನಡೆಯುತ್ತಿವೆ. ಹಾಗಾದ್ರೆ ಈ ಘಟನೆಯನ್ನು ಸ್ಥಳೀಯರು ಮತ್ತು ಪ್ರವಾಸಿಗರು ಹೇಗೆ ಸಹಿಸಿಕೊಂಡರು? ವಿಶ್ವ ಪಾರಂಪರಿಕ ತಾಣವಾದ ಹಂಪಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಸಾಣಾಪುರ ಗ್ರಾಮವು ಪ್ರವಾಸಿಗರ ಸ್ವರ್ಗವಾಗಿತ್ತು. ವಿಶೇಷವಾಗಿ ಯುವ ಇಸ್ರೇಲಿ ಪ್ರವಾಸಿಗರಿಗೆ ಇದು ನೆಚ್ಚಿನ ತಾಣ. ಈ ಶಾಂತ ಗ್ರಾಮವನ್ನು ಇತ್ತೀಚೆಗೆ ನಡೆದ ಅತ್ಯಾಚಾರ ಪ್ರಕರಣವೊಂದು ನಲುಗಿಸಿದೆ. ಇಸ್ರೇಲಿ ಪ್ರವಾಸಿ ಮತ್ತು ಭಾರತೀಯ ಮಹಿಳೆಯರ ಮೇಲೆ ಗ್ಯಾಂಗ್ ರೇಪ್ ನಡೆದಿದ್ದು, ಒಡಿಶಾ ಮೂಲದ ಪ್ರವಾಸಿಯೊಬ್ಬರು ಮೃತಪಟ್ಟಿದ್ದಾರೆ. ಪ್ರವಾಸಿಗರನ್ನೇ ಅವಲಂಬಿಸಿದ್ದ ಸ್ಥಳೀಯರು ಇದನ್ನು ನಡೆಯಬಾರದ ಘಟನೆ ಎಂದು ಹೇಳಿ ಮರೆಯಲು ಯತ್ನಿಸುತ್ತಿದ್ದಾರೆ.
We served in uh, in the army, and then we released, and we need we need to come down after the army. We need a, a nice place, relaxing place.
Relaxing.
I like the the water places and the, all the green, all the green around the around this city is really beautiful.
The rice. This place is the best safe place that I've been in India, and we like it here. The, the views here are amazing, and Hampi is very safe.
ಆದರೆ ಅನಿಯಂತ್ರಿತವಾಗಿ ತಲೆ ಎತ್ತುತ್ತಿರುವ ಹೋಮ್ ಸ್ಟೇಗಳು, ಕೈ ಚಾಚಿದ ತಕ್ಷಣ ಅಂಗೈಗೆ ಬೀಳುವ ಮಾದಕ ವಸ್ತುಗಳು ಮತ್ತು ಪೊಲೀಸ್ ಕಣ್ಗಾವಲಿನ ಕೊರತೆ ಹಲವಾರು ಪ್ರಶ್ನೆಗಳನ್ನು ಎತ್ತಿದೆ. ಇಸ್ರೇಲಿ ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಮತ್ತು ಮೃತಪಟ್ಟ ಒಡಿಶಾ ಪ್ರವಾಸಿಗನ ಪ್ರಕರಣ ಹಂಪಿಯ ಸಮೀಪ ಸಾಣಾಪುರ ಹಾದಿಯ ಪ್ರತಿ ತಿರುವುಗಳು ಭಯಭೀತವಾಗುವಂತೆ ಮಾಡಿದೆ. ಪ್ರಾಚೀನ ಶಿಲ್ಪಕಲೆಗಳು ಮತ್ತು ದೇವಾಲಯಗಳನ್ನು ನೋಡಲು ಹಂಪಿಗೆ ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಯುನೆಸ್ಕೋ ತಾಣವಾಗಿರುವುದರಿಂದ ಈ ಪ್ರದೇಶದ ಸುತ್ತ ಕಟ್ಟುನಿಟ್ಟಾದ ನಿಯಮಗಳು ಜಾರಿಯಲ್ಲಿವೆ. ಈ ಕಾರಣದಿಂದಾಗಿ ಹೆಚ್ಚಿನ ಪ್ರವಾಸಿಗರು ತುಂಗಭದ್ರಾ ನದಿಯನ್ನು ದಾಟಿ ಸಾಣಾಪುರ, ಆನೆಗುಂದಿ, ಹನುಮನಹಳ್ಳಿ ಮತ್ತು ಬಸಾಪುರದಂಥ ಸುತ್ತಮುತ್ತಲಿನ ಸಣ್ಣ ಗ್ರಾಮಗಳಿನ ಹೋಮ್ ಸ್ಟೇಗಳು ಮತ್ತು ಮಿನಿ ರೆಸಾರ್ಟ್ಗಳಲ್ಲಿ ಉಳಿಯುತ್ತಾರೆ. ಇಲ್ಲಿನ ಹೋಮ್ ಸ್ಟೇಗಳು ವಿನೋದ ಪ್ರಿಯ ಪ್ರವಾಸಿಗರನ್ನು ಹೆಚ್ಚಾಗಿ ಆಕರ್ಷಿಸುತ್ತವೆ. ಯಾಕಂದ್ರೆ ಭತ್ತದ ಗದ್ದೆಗಳು ಮತ್ತು ಬಂಡೆಗಳ ಬೆಟ್ಟದಿಂದ ಸುತ್ತುವರೆದಿರುವ ಹೋಮ್ ಸ್ಟೇಗಳು ವಿಶ್ರಾಂತಿ ಪಡೆಯಲು, ಜಲಕ್ರೀಡೆಗಳನ್ನು ಆಡಲು ಮತ್ತು ಅಪರೂಪದ ಸೂರ್ಯಾಸ್ತ ವೀಕ್ಷಣೆಗೆ ಹೇಳಿ ಮಾಡಿಸಿದ ಜಾಗ. ಹಂಪಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಸಾಣಾಪುರ ಯುವ ಇಸ್ರೇಲಿ ಪ್ರವಾಸಿಗರಿಗೆ ಅಚ್ಚುಮೆಚ್ಚಿನ ತಾಣ. ಅವರು ಸಾಮಾನ್ಯವಾಗಿ ತಮ್ಮ ಭಾರತ ಪ್ರವಾಸವನ್ನು ಉತ್ತರದಿಂದ ಪ್ರಾರಂಭಿಸುತ್ತಾರೆ. ಕಸೋಲ್, ಧರ್ಮಶಾಲಾ, ಗೋವಾಗೆ ಭೇಟಿ ನೀಡಿ ನಂತರ ಗೋಕರ್ಣಕ್ಕೆ ಹೋಗಿ ಕೊನೆಗೆ ಹಂಪಿಗೆ ಬರುತ್ತಾರೆ. ಅವರಲ್ಲಿ ಅನೇಕರು ಗೋವಾಗಿಂತ ಸಾಣಾಪುರದ ಶಾಂತ ಸೌಂದರ್ಯವನ್ನು ಮೆಚ್ಚುತ್ತಾರೆ. ತಮ್ಮ ದೇಶದ ಕಡ್ಡಾಯ ಸೇನಾ ತರಬೇತಿ ಪೂರ್ಣಗೊಳಿಸಿದ ನಂತರ ಅವರು ಮಾನಸಿಕ ನೆಮ್ಮದಿಗಾಗಿ ಬರುವುದೇ ಸಾಣಾಪುರಕ್ಕೆ. ಇಸ್ರೇಲಿ ಪ್ರವಾಸಿ ಸೇರಿದಂತೆ ಇಬ್ಬರು ಮಹಿಳೆಯರ ಮೇಲೆ ಗ್ಯಾಂಗ್ ರೇಪ್ ನಡೆದು ಭಾರತೀಯ ಪ್ರವಾಸಿಗೊಬ್ಬರು ಮೃತಪಟ್ಟ ಬಳಿಕ ಸಾಣಾಪುರ ಗ್ರಾಮವು ಸುದ್ದಿಗೆ ಗ್ರಾಸವಾಯಿತು. ತುಂಗಭದ್ರಾ ಡ್ಯಾಂ ಬಳಿ ನಡೆದ ಈ ಘಟನೆಯಲ್ಲಿ ಅಮೆರಿಕನ್ ಪ್ರಜೆ ಮತ್ತು ಇನ್ನೊಬ್ಬ ಭಾರತೀಯ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಘಟನೆ ನಂತರ ಹಂಪಿಯಲ್ಲಿ ಹೋಳಿ ಆಚರಿಸಲು ಬಂದ ಇಸ್ರೇಲಿಗರು ತಕ್ಷಣವೇ ಮರಳಿ ತವರಿಗೆ ಹೋಗಿದ್ದಾರೆ. ಈಗ ಅಲ್ಲಿ ಉಳಿದಿರುವುದು ಬೆರಳೆಣಿಕೆಯ ವಿದೇಶಿ ಪ್ರವಾಸಿಗರು. ಅವರಲ್ಲೊಬ್ಬರು ಬೆಲ್ಜಿಯಂ ಮೂಲದ ಯುವತಿ ಪೌಲಿನ್.
Maybe some cancellations also in guest houses because of it. They are reading the papers and they're seeing in the articles also. Yeah, I think it's very like shocking, and you don't expect these things to happen because this is like such a quiet place and people come here to think and do like a peaceful journey. And then all of the ha- sudden it happens like very closely to where I'm staying. Um, so it's the second time I come in like a couple of months because I just really like this place. And also uh, this time I'm on a, I'm on a solo trip. So it feels like very, um, you know, like overwhelming, and you should like really think about, oh, I don't go late and I stay in a bit and I don't do like the crazy things alone and don't go out at night. And today it was in the papers also in Belgium. Uh, so of course the family is reading it, the, friend, the friends are seeing it, and they were like directly having these video calls and asking me to come back. Um, because especially as a female and on a solo trip, yeah, they felt like very uncomfortable and they were like, oh, you're in India, you're all alone. And you're like so close to the place where it happened.
ಈ ಘಟನೆಯಿಂದ ಸಾಣಾಪುರ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಅವರ ಮಾತಲ್ಲೇ ಹೇಳುವುದಾದ್ರೆ ಈ ಪ್ರಕರಣ ನಾಚಿಕೆಗೇಡಿನ ಸಂಗತಿ. ಗ್ರಾಮಸ್ಥರು ಮತ್ತು ಪೊಲೀಸರು the federal ಕರ್ನಾಟಕದ ಜೊತೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
In upcoming days, this incident should not be happen like this, or any incident should not be happen which affects our tourism or uh, our culture or our uh, nation.
ಅವರೆಲ್ಲರೂ ಸಾಣಾಪುರ ಸುರಕ್ಷಿತ ಜಾಗ ಎಂದು ಈಗಲೂ ಹೇಳುತ್ತಾರೆ. ಇನ್ನು ಕೆಲವರು ಅಕ್ರಮವಾಗಿ ತಲೆ ಎತ್ತುತ್ತಿರುವ ಹೋಮ್ ಸ್ಟೇಗಳು ಮತ್ತು ಸುಲಭವಾಗಿ ಲಭ್ಯವಾಗುವ ಮಾದಕ ವಸ್ತುಗಳು ಅಕ್ರಮ ಚಟುವಟಿಕೆಗಳು ಮತ್ತು ಅಪರಾಧಗಳಿಗೆ ಕಾರಣವಾಗುತ್ತದೆ ಎಂದು ಒಪ್ಪಿಕೊಂಡಿದ್ದಾರೆ. ಇಲ್ಲಿನ ಸ್ಥಳಗಳು ರಾತ್ರಿಯಲ್ಲಿ ಸುರಕ್ಷಿತ ಎನ್ನುವುದು ಕೆಲವರ ಅಭಿಪ್ರಾಯ.
Mm, The, as we knew, as I said, it's a very quite a heinous crime. So, so immediately we formed teams also. Six teams were formed, and that's how we could uh, arrest all the accused immediately. Uh, we were surprisingly go and conduct all the uh, any contraband uh, items are used or N D P S, ganjas. We have been using the N-, N D P S kit also. So last year we have booked around ten to ten cases. Before that twelve cases were there. So, and excise cases and, uh, uh, those cases we have been on a regular basis, we have been doing that.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.